ನಮಸ್ಕಾರಗಳು, ನಾನು ಬಸವರಾಜ್ ಸರ್. ತಮ್ಮೆಲ್ಲರಿಗೂ Kannada Active Teacher YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಪ್ರಿಯರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಸರಳ ವಾಕ್ಯಗಳನ್ನು ಅಭ್ಯಾಸ ಮಾಡೋಣ. ತಾವು ನಮ್ಮ Kannada Active Teacher YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬದಿಯ ಬೆಲ್ಲನ್ನು ಒತ್ತಿ. ಸರಿ, ಹಾಗಾದರೆ ನಾವು ಅಭ್ಯಾಸವನ್ನು ಶುರು ಮಾಡೋಣ. ಸರಳ ವಾಕ್ಯಗಳು. ಭಾರತದ ಬಾವುಟ ಹಾರಾಡುವ ಬಾವುಟ. ವಧೂವರರ ಮದುವೆ, ಮದುವೆಯಲ್ಲಿ ವಧುವರರ ಆಭರಣ ಫಳಫಳ. ಇದು ಮರದ ನೇಗಿಲು, ಬಡಗಿ ಮಾಡಿದ ನೇಗಿಲು. ಬೇಸಾಯಗಾರನಿಗೆ ಉಳುಮೆ ಮಾಡಲು ಬೇಕೇ ಬೇಕೇ ನೇಗಿಲು. ಬಡಗಿ ಒಣ ಮರದಿ ನೇಗಿಲು ಮಾಡುವನು. ಗಣೇಶನ ದೇವಾಲಯ, ದೇವಾಲಯಕ್ಕೆ ಜನರು ಬರುವರು. ಗಣೇಶನಿಗೆ ಕಡುಬಿನ ಹಾರವ ಹಾಕುವರು. ಗಣೇಶನಿಗೆ ಪೂಜೆ ಮಾಡಿ ನಮಿಸುವರು. ಇನ್ನು ವಾಚಕಗಳ ಬಗ್ಗೆ ಅಭ್ಯಾಸ ಮಾಡೋಣ. ವಾಚಕ 29, ಮಳೆ. ಮಳೆ ಮಳೆ ಮಳೆ, ಆಕಾಶದಿ ಸುರಿಯುವ ಮಳೆ, ಬಿಡದೆ ಸುರಿದ ಜಡಿಮಳೆ, ರಾಜು ತೇಜು ಮಳೆಯಲ್ಲಿ ಕುಣಿದರು, ಇವರು ಮಳೆಯಲ್ಲಿ ನೆನೆದರು, ಕಾಗದದ ಹಡಗು ಮಾಡಿದರು, ನೀರಲ್ಲಿ ತೇಲಿಸಿ ಕುಣಿದರು. ವಾಚಕ 30, ಕುರಿಮರಿ. ಮರಿ ಮರಿ ಕುರಿಮರಿ, ಮೇರಿಯ ಎರಡು ಕುರಿಮರಿ. ಮೇರಿ ಮೇವು ಹಾಕಿದಳು, ಮರಿಗಳು ಮೇವು ಜಿಗಿದವು. ಆ ಕುರಿಮರಿ ಜಿಗಿಯಿತು, ಈ ಕುರಿಮರಿ ಕುಣಿಯಿತು. ಶಾಲೆಗೆ ನಡೆಯಲು ಮೇರಿ, ಜಿಗಿಯುತ್ತ ಬರಲು ಕುರಿಮರಿ. ಬೇಡ ಬೇಡ ಹೇಳಿದಳು ಮೇರಿ, ತಿರುಗಿ ಮನೆಗೆ ನಡೆಯಿತು ಕುರಿಮರಿ. ವಾಚಕ 31, ದೀಪಾವಳಿ. ದೀಪಗಳ ಸಾಲಿನ ದೀಪಾವಳಿ, ದೀಪದ ಬೆಳಕಿನ ದೀಪಾವಳಿ, ಚಟಪಟ ಪಟಾಕಿಯ ದೀಪಾವಳಿ, ಪಟಾಕಿ ಸಿಡಿಸುವ ದೀಪಾವಳಿ, ಲಾಡು ಪಾಯಸ ಸುಮಳಿಗೆ, ಕಾಯಿ ಕಡುಬು ಉಷಳಿಗೆ, ಪೇಡ ಜಾಮೂನು ಸೀನನಿಗೆ, ಮೂರು ಸಿಹಿ ಬಾಳೆ ಹಸುವಿಗೆ. ಇನ್ನು ವಾಚಕ 32, ನವಿಲು. ನವಿಲೇ ನವಿಲೇ ಜಿಗಿಯುವ ನವಿಲೇ, ಜಿಗಿಯುತ ಜಿಗಿಯುತ ಬಾ. ನವಿಲೇ ನವಿಲೇ ಬಳಕುವ ನವಿಲೇ, ಬಳಕುತ ಬಳಕುತ ಬಾ. ನವಿಲೇ ನವಿಲೇ ಕುಣಿಯುವ ನವಿಲೇ, ಗರಿಗಳ ಅರಳಿಸಿ ನಲಿಯುತ ಬಾ ಬಾ ಬಾ.
ವಾಚಕ 33, ಬಾವುಟ. ಬಾವುಟ ಬಾವುಟ ಭಾರತದ ಬಾವುಟ, ಕೇಸರಿ ಬಿಳಿ ಹಸಿರಿನ ಬಾವುಟ, ನಡುವೆ ನೀಲಿ ಗಾಲಿಯ ಬಾವುಟ, ಶಾಲೆಯಲ್ಲಿ ಹಾರುತ್ತಿದೆ ಬಾವುಟ, ಜನರ ಜಯಕಾರದ ಬಾವುಟ. ವಾಚಕ 34, ಈಶನ ಕುಣಿತ. ಗಿರಿಯ ಮೇಲೆ ಈಶ, ಗಿರಿಯೇ ಈಶನ ವಾಸ, ಈಶನ ಕುಣಿತ ಥಕಥಕ ಥಕಥಕ ಕುಣಿದ ಈಶ, ಢಮರುಗ ಹಿಡಿದ ಈಶ, ಕುಣಿದ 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 ಢಮ ಢಮ ಢಮರ ಢನ ಢನ ಡಮರ.